ಪ್ರಾಧಿಕಾರಕ್ಕಾಗಿ ಮುಖ್ಯ ಆಯುಕ್ತರನ್ನು ಸಹ ನೇಮಕ ಮಾಡಲಾಗಿದೆ. ಎಸ್, ರಾಜ್ಯ ಸರ್ಕಾರದ ಬಹುನಿರೀಕ್ಷಿತ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದರೆ GBA. ಮೊದಲು ಈ ಮುಂಚೆ BBMP ಈಗಾಗಲೇ 2014ರಿಂದನೂ ಸಹ BBMP ಎನ್ನುವ ಹೆಸರನ್ನ ಇಡಲಾಗಿತ್ತು. ಆ ಹೆಸರಿನ ಮೂಲಕವೇ ಬೆಂಗಳೂರು ನಗರವನ್ನು ಅಭಿವೃದ್ಧಿ ಮಾಡಲಾಗ್ತಾ ಇತ್ತು. ಈಗ ಆ ಹೆಸರನ್ನ ಮರುನಾಮಕರಣ ಮಾಡಲಾಗಿದೆ ಮತ್ತೆ ಕ್ಷೇತ್ರಗಳೇನಿತ್ತು ಅವನ್ನ ಪುನರ್ವಿಂಗಡಣೆ ಸಹ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ GBA ಅನ್ನುವ ಒಂದು ಹೆಸರನ್ನು ಸಹ ಇಟ್ಟಿರುವಂಥದ್ದು, ಅದಕ್ಕೆ ಆಯುಕ್ತರನ್ನು ಸಹ ನೇಮಕವನ್ನ ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅದರ ಅಧ್ಯಕ್ಷರು ಸಹ ಖುದ್ದು CM ಸಿದ್ದರಾಮಯ್ಯವರೇ ಆಗಿರುವಂಥದ್ದು, ಮತ್ತೆ ಅದರ ಉಪಾಧ್ಯಕ್ಷರು DK Shivakumar ಅವರು ಆಗಿರುವಂಥದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ನಮ್ಮ ಪ್ರತಿನಿಧಿ ಚಂದ್ರು ಅವರು ಹೆಚ್ಚಿನ ಮಾಹಿತಿಯನ್ನ ನೀಡುತ್ತಾರೆ. ಎಸ್ ಚಂದ್ರು, ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಹೆಚ್ಚಿನ ಮಾಹಿತಿ ಇದೆ?
ಚೇತನ್, ಈಗಾಗಲೇ ಏನು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆಯನ್ನ ಮೇ 15ರಂದು ಜಾರಿಗೊಳಿಸುವಂತೆ ಈಗಾಗಲೇ ಏನು ನಗರಾಭಿವೃದ್ಧಿ ಇಲಾಖೆ ಏನು ಅಧಿಸೂಚನೆಯನ್ನ ಹೊರಡಿಸಿತ್ತು. ಏನು ಇಂದಿನಿಂದ BBMP ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದದ್ದು ಈಗ GBA ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರದೇಶವಾಗಿ ಮಾರ್ಪಾಡ ಆಗುವಂತದ್ದು. ಈ ಒಂದು GBA ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ಏನು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಾಧ್ಯಕ್ಷರಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಅಂದ್ರೆ ಬೆಂಗಳೂರು ನಗರ ಉಸ್ತುವಾರಿ ಸಚಿವರಾಗಿರ್ತಾರೆ. ಇದಲ್ಲದೆ ಸಾಕಷ್ಟು ಪಾಲಿಕೆಗಳಲ್ಲಿ ಈಗಾಗಲೇ ಒಂದಷ್ಟು ಮೇಯರ್ಗಳಾಗಿರ್ಬೋದು, ಮತ್ತೆ ಬೆಂಗಳೂರು BDA ಆಯುಕ್ತರಾಗಿರ್ಬೋದು, ಮತ್ತೆ ಒಂದಷ್ಟು ಸ್ಥಳೀಯ ಸಂಸ್ಥೆ BWSSB ಆಗಿರ್ಬೋದು, ಇಂಜಿನಿಯರ್ ಇಲಾಖೆ ಆಗಿರ್ಬೋದು, ಮತ್ತೆ ಪೊಲೀಸ್ ಇಲಾಖೆ, BMTC, BMRCL, BMR ಸಂಬಂಧಿಸಿದಂತೆ ಒಂದಷ್ಟು, ಇದಲ್ಲದೆ ಪೊಲೀಸ್ ಅಧಿಕಾರಿ ವರ್ಗ ಆಗಿರ್ಬೋದು, ಮತ್ತೆ BMTC ಆಗಿರ್ಬೋದು, ಒಂದಷ್ಟು ಅಧಿಕಾರಿಗಳು ಮತ್ತೆ ಸ್ಥಳೀಯ ಏನು MLAಗಳು ಮತ್ತೆ ಕಾರ್ಪೊರೇಟರ್ಗಳು ಈ ಒಂದು ಇಲಾಖೆಗೆ ಸದಸ್ಯರಾಗಿರ್ತಾರೆ. ಈ ಒಂದು ಮತ್ತೆ ಇದಲ್ಲದೆ ವ್ಯವಸ್ಥಾಪನಾ ಸಮಿತಿ, ಅಗ್ನಿಶಾಮಕ ದಳ ಆಗಿರ್ಬೋದು, ಸಾಕಷ್ಟು ಇವರೆಲ್ಲರೂ ಕೂಡ ಅದು GBA ಒಂದು ಸದಸ್ಯರಾಗಿರ್ತಾರೆ. ಇದಲ್ಲದೆ ಇನ್ನೂ ಕೂಡ ಆಡಳಿತ ಏನು GBA ಆಡಳಿತಾಧಿಕಾರಿಗಳು ಅದು ನೇಮಕ ಆಗುವವರೆಗೂ ಏನು BBMP ಜಾರಿ ಇರ್ತದೆ ಅಂತಾನೆ ಹೇಳ್ಬೋದಾಗಿದೆ. ಇದಲ್ಲದೆ ಏನು ಮುಂದಿನ ಇನ್ನು ಕಳೆದ ಏನು GBA ಇವತ್ತಿನಿಂದ ಏನ್ ಜಾರಿಯಾಗಿದೆ, ಇನ್ನು ಮುಂದಿನ 120 ದಿನಗಳಲ್ಲಿ GBA ಸಂಬಂಧಪಟ್ಟ ಎಲ್ಲಾ ವ್ಯವಸ್ಥೆಗಳು ಸಂಬಂಧಪಟ್ಟ ವಿಚಾರಗಳನ್ನ ಅಧಿಕಾರಿಗಳು ಗಮನ ಹರಿಸಬೇಕಾದ್ರೆ, ಯಾಕಂದ್ರೆ ಒಂದು ಗಡಿ ಗುರುತಿಸುವಿಕೆ ಆಗಿರ್ಬೋದು, ಮತ್ತೆ GBA ಬೇಕಾದಂತಹ ಏನು ಈಗಾಗಲೇ ಏನು GBA ಅಲ್ಲಿ 3 ಪಾಲಿಕೆಗಳು ಬರ್ತವೆ, ಉತ್ತರ, ದಕ್ಷಿಣ ಮತ್ತು ಕೇಂದ್ರ ಅನ್ನುವಂತ ರೀತಿ. ಈ ಒಂದು ಮೂರು ಏನು ಪಾಲಿಕೆಗಳ ಮೂರು ಜಿಲ್ಲೆಗಳಿಗೆ ಯಾವೆಲ್ಲ ಗಡಿಯನ್ನ ಬರುತ್ತೆ, ಯಾವ ಏನು ಪ್ರದೇಶಗಳು ಯಾವ ಭಾಗಕ್ಕೆ ಬರುತ್ತೆ ಅನ್ನೋದನ್ನ ಗುರುತು ಮಾಡಿರೋದಾಗಿರ್ಬೋದು. ಮತ್ತೆ ಈಗಾಗಲೇ ಏನು ಹೊಸದಾಗಿ ಏನು ಗ್ರಾಮ ಪಂಚಾಯತಿ ಮತ್ತೆ ಪುರಸಭೆ ಇದ್ದ ಜಾಗಗಳನ್ನ ಈಗಾಗಲೇ ಏನು ಸೇರಿಸ್ಕೊಂಡಿದ್ದಾರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ. ಉದಾಹರಣೆಗೆ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಜಿಗಣಿ ಆಗಿರ್ಬೋದು, ಜಿಗಣಿ, ಅತ್ತಿಬೆಲೆ, ಬಾಗಲೂರು ಮತ್ತೆ ಬೊಮ್ಮಸಂದ್ರ, ಹೆಸರಘಟ್ಟ ಸೇರಿದಂತೆ ಸಾಕಷ್ಟು ದಾಸನಪುರ, ಕುಂಬಳಗೂಡ ಆಗಿರ್ಬೋದು, ಸಾಕಷ್ಟು ಪ್ರದೇಶಗಳನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸೇರಿಸ್ಕೊಳ್ಳಲಿದೆ ಅನ್ನುವ ಮಾಹಿತಿ ಈಗಾಗಲೇ ಸಾಕಷ್ಟು ಲಭ್ಯವಿದೆ ಅಂತ ಹೇಳ್ಬೋದಾಗಿದೆ ಚೇತನ್. ಇದಲ್ಲದೆ ಏನು 2007ರಲ್ಲಿ ಏನು BBMP ರಚನೆಯಾಗಿತ್ತು, ಮತ್ತೆ 2010ರಲ್ಲಿ ಅದು ಮೊದಲ ಬಾರಿಗೆ ಸ್ಥಳೀಯ ಚುನಾವಣೆ, ಅದೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮೊದಲ ಚುನಾವಣೆ 2010ರಲ್ಲಿ ನಡೆಯುತ್ತೆ. ಈ ಒಂದು ಇನ್ಮುಂದೆ BBMP ಬೃಹತ್ ಬೆಂಗಳೂರು ಮಹಾನಗರ ಒಂದು ರೀತಿ ಹಿಸ್ಟಾರಿಕಲ್ ಆಗಿ ಅದೇ ಇತಿಹಾಸದಲ್ಲಿ ಉಳಿಯುತ್ತೆ ಅಂತ ಹೇಳ್ಬೋದಾಗಿದೆ ಚೇತನ್.
ಎಸ್, ಏನೆಲ್ಲ ನಿರೀಕ್ಷೆಗಳನ್ನು ಮಾಡಬಹುದು ಜನರು? ಯಾಕಂದ್ರೆ ಬಡ ಜನರಿಗೆ ಒಂದು ರೀತಿಯಾದಂತ ಹೆಚ್ಚಿನ ಹೊರೆ ಆಗ್ತದೆ ಅಂತ ಹೇಳಲಾಗ್ತಾ ಇರುವಂತದ್ದು.
ಖಂಡಿತವಾಗ್ಲೂ ಚೇತನ್, ಈ ಒಂದು ವಿಚಾರದಲ್ಲಿ ಈಗಾಗಲೇ ಏನು BBMP ಅಲ್ಲಿ ಸಂಬಂಧಪಟ್ಟ ಇತ್ತೀಚಿನ ಕಳೆದ ಒಂದು ವರ್ಷದಿಂದ ಸಾಕಷ್ಟು ತೊಂದರೆಗಳನ್ನ ಏನು BBMP ಅಲ್ಲಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂತ ಅಧಿಕಾರಿಗಳು, ಸಾರಿ ಜನಸಾಮಾನ್ಯರು ಒಳಪಟ್ಟಿದ್ದಾರೆ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳು, ಕಸ ಆಗಿರ್ಬೋದು, ನೀರಿನ ಸಮಸ್ಯೆ ಸಾಕಷ್ಟು ಇತ್ತು. ಈ ಒಂದು ವಿಚಾರ ಮತ್ತೆ ಒಂದಷ್ಟು ತೊಂದರೆಗಳು ಜನಸಾಮಾನ್ಯರಿಗೆ ಆಗಿತ್ತು. ಈ ಮುಂದಿನ ದಿನಗಳಲ್ಲಿ ಯಾವ ನಾವು ಅನುಭವಿಸಿದ ಕಷ್ಟಗಳನ್ನ ಯಾವ ಮುಂದಿನ ದಿನಗಳಲ್ಲಿ ನಾವು ಅನುಭವಿಸದೇ ಇರೋದಂದ್ರೆ, ಈಗ ವಿಚಾರನ ಉದಾಹರಣೆ ಹೇಳ್ಬೇಕಂದ್ರೆ ಸಾಕಷ್ಟು ರಾಜಕಾಲುವೆಗಳಾಗಿರ್ಬೋದು, ಕೆರೆಗಳು ಒತ್ತುವರಿಗೊಂಡಿರ್ತಕ್ಕಂಥದ್ದು, ಅವೆಲ್ಲ ಒತ್ತುವರಿಗೊಂಡ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಜಲ ದಿಗ್ಬಂಧನ ಆಗುವಂಥದ್ದು, ತಪ್ಪುವಂಥದ್ದು ಆ ಒಂದು ರೀತಿಯಲ್ಲಿ. ಮತ್ತೆ ಅವ್ರಿಗೆ ಬೇಕಾದ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಒಳಚರಂಡಿ ವ್ಯವಸ್ಥೆ, ಈಗಾಗಲೇ ನಾವು ಸಾಕಷ್ಟು ಬಾರಿ ಸುದ್ದಿಯನ್ನ ಕೂಡ ಮಾಡಿದ್ವಿ. BBMP ಅಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ, ಕುಡಿಯ ನೀರಿನ ಸಮಸ್ಯೆ ಇದೆ. ಇದಲ್ಲದೆ ಏನು ಕಸ ಸಮಸ್ಯೆ ಹೆಚ್ಚಾಗ್ತಿದೆ ಮತ್ತು ಒಂದಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತ ಸಾಕಷ್ಟು ಬಾರಿ ಸುದ್ದಿಯನ್ನು ಕೂಡ ಮಾಡಿದ್ವಿ. ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಜನಸಾಮಾನ್ಯರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಸಿಗುತ್ತಾ ಅನ್ನೋದು ಇಲ್ಲೊಂದು ಪ್ರಶ್ನಾರ್ಥಕವಾಗಿ ಕಾಣ್ತಿದೆ ಅಂತಂದ್ರೆ ಚೇತನ್.
ಎಸ್, ಧನ್ಯವಾದಗಳು ಚಂದ್ರು ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗೆ. ಎಸ್, ಗ್ರೇಟರ್ ಬೆಂಗಳೂರು ಅಂದ್ರೆ ಹಿಂದೆ ಇದ್ದಂತಹ BBMP ಎಂಬ ಹೆಸರನ್ನ ಇನ್ನು ಮುಂದೆ GBA greater Bengaluru authority ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ನೀಡಲಾಗಿದೆ. ಪ್ರಾಧಿಕಾರದ ಅಧ್ಯಕ್ಷರಾಗಿ ಖುದ್ದು CM Siddaramaiah ಅವರಿದ್ದಾರೆ, ಉಪಾಧ್ಯಕ್ಷರಾಗಿ DK Shivakumar ಅವರಿದ್ದಾರೆ. ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಸಹ ಅವರೇ ಇದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಎಸ್, ಜಲಸಂಪನ್ಮೂಲ ಸಚಿವರು ಸಹ ಆಗಿರುವಂಥದ್ದು DK Shivakumar ಅವರು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕಟಣೆಯನ್ನು ಸಹ ಹೊರಡಿಸಲಾಗಿದೆ. ಇಂದಿನಿಂದ BBMP ಅಂದ್ರೆ 11 ವರ್ಷಗಳ ಕಾಲ, ದಶಕಗಳಿಗಿಂತ ಹೆಚ್ಚು BBMP ಎನ್ನುವಂತಹ ಒಂದು ಹೆಸರು ಬಹಳ ಮುಂಚೂಣಿಯಲ್ಲಿತ್ತು. ಸಾಕಷ್ಟು ಅಭಿವೃದ್ಧಿಗಳು ಮತ್ತೆ ಅಭಿವೃದ್ಧಿ ಶೂನ್ಯ ಕೆಲಸಗಳು ಸಹ ಆಗಿತ್ತು. ಈ ಒಂದು GBA ಅನ್ನುವ ಒಂದು ಹೆಸರಿಂದ ಒಂದಿಷ್ಟು ಬಡ ಜನರಿಗೆ ಮತ್ತೆ ಏನು ವಾರ್ಡ್ಗಳಲ್ಲಿ ವಿಂಗಡಣೆ ಆಗಿದೆ, ವಾರ್ಡ್ಗಳಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅವೆಲ್ಲವೂ ಸಹ ಬಗೆಹರಿಲಿ GBA ಒಂದು ಪ್ರಾಧಿಕಾರದಿಂದ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂಥದ್ದು. ಜೊತೆಗೆ ಆಯುಕ್ತರ.